ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ Rajaruchiಗೆ ಆತ್ಮೀಯ ಸ್ವಾಗತ. ನಮ್ಮ ಅಜ್ಜಿ ಕಾಲದೊಳಗೆ ಮನ್ಯಾಗನ ಸಿಗುವಂಥ ತರಕಾರಿ ಆಮೇಲೆ ಎಲ್ಲ ಇಂಗ್ರೀಡಿಯೆಂಟ್ಸ ಇಟ್ಕೊಂಡು ಸುಲಭವಾಗಿ ರುಚಿಯಾದಂಥ ಆರೋಗ್ಯಕರವಾದಂಥ ರೆಸಿಪಿಗಳನ್ನು ಅಡುಗೆಗಳನ್ನು ತಯಾರಿಸ್ತಿದ್ರು. ಅಂಥ ಅಡುಗೆನ ನಿಮ್ಮ ಮುಂದೆ ತೊಗೊಂಬಂದಿದ್ದೀನಿ. ಅದಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗೆ ಬಾಜು ಬರೋ ಬರೋ ಬೆಲ್ ಗಂಟೆ ಒತ್ತೋದು ಮರಿಬೇಡ್ರಿ. ಇದಕ್ಕೆ ನಾವು ಒಂದು ವಾಟಿ ಮೊಸರು ತೊಗೊಂಡಿದ್ದೀವಿ, ಆಮೇಲೆ ಪುಟಾಣಿ, ಬಿಳಿ ಎಳ್ಳು, ಆಮೇಲೆ ಹಸಿ ಖಾರ ಮಾಡಿ ಇಟ್ಕೊಂಡಿದ್ದೀವಿ, ಕೊತ್ತಂಬರಿ ತೊಗೊಂಡಿದ್ದೀವಿ, ಒಣ ಮೆಣಸಿನ್ಕಾಯಿ ಒಂದು ಮೂರ್ನಾಲ್ಕು ಮುರಿದು ಇಟ್ಕೊಂಡಿದ್ದೀವಿ, ಕರಿಬೇವು ಸೊಪ್ಪು ತೊಗೊಂಡಿದ್ದೀವಿ, ಟೊಮೆಟೊ ತೊಗೊಂಡಿದ್ದೀವಿ. ಇನ್ನೊಂದು ಸಲ ನೋಡ್ಕೊಂಬಿಡ್ರಿ, ಪ್ಲೇಟ್ ಒಳಗೆ ಇಷ್ಟು ಇಂಗ್ರೀಡಿಯೆಂಟ್ಸ್ ಇದ್ರೆ ಮುಗೀತು ನೋಡ್ರಿ, ಈ ರೆಸಿಪಿ ರೆಡಿ ಆಯ್ತು. ಈಗ ನಾವು ಗ್ಯಾಸ್ ಆನ್ ಮಾಡಿ ಒಂದು ಪ್ಯಾನ್ ಇಟ್ಟ, ಪ್ಯಾನ್ ಕಾದ ಕೂಡಲೇ ಎಣ್ಣೆ ಹಾಕಿಬಿಡೋದ್ರಿ. ಎಣ್ಣೆ ಭಾಳ ಹಾಕಂಗಿಲ್ಲ, ಅಷ್ಟೇ ಒಂದು ಎರಡು ಚಮಚೆ ಅಷ್ಟೇ ಎಣ್ಣೆ ಹಾಕಿಬಿಡೋದ್ರಿ. ಭಾಳ ಎಣ್ಣೆ ಇದಕ್ಕೆ ಬೇಕಾಗೋದಿಲ್ಲ, ಸುಲಭವಾಗಿ ಮಾಡ್ಬೋದು. ಎಣ್ಣೆ ಕಾದೈತಿ. ಈಗ ನಾವು ಸಾಸಿವೆ ಹಾಕಿದ್ವಿ, ಜೀರಿಗೆ ಹಾಕಿದ್ವಿ. ಜೀರಿಗೆ ಸಾಸಿವೆ ಎರಡೂ ಬಿದ್ದ ಕೂಡಲೇ ಬಂತು ನೋಡ್ರಿ ಕರಿಬೇವಿನ ಸೊಪ್ಪು. ಕಂಪಲ್ಸರಿ ಒಗ್ಗರಣೆಗೆ ಇವೆಲ್ಲ ಬೇಕೇ ಬೇಕ್ರಿ. ಈಗ ಒಣ ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ ಹೆಂಗಪ್ಪ ಅಂದ್ರೆ ಸ್ವಲ್ಪ ಕ್ರಿಸ್ಪಿ ಆಗುವಂಗೆ ಬೇಯಿಸ್ಬಿಡೋದ್ರಿ. ಇದಕ್ಕೆ ಬಂತು ನೋಡ್ರಿ ಈಗ ಅರಿಶಿನ ಪುಡಿ. ಅರಿಶಿನ ಪುಡಿ ಆದ ಕೂಡಲೇ ಸ್ವಲ್ಪ ಹಿಂಗೆ ಪುಡಿ ಹಾಕೀವ್ರಿ ನಾವು, ಒಂದು ಚಿಟಿಕೆ ಹಿಂಗೆ ಹಾಕೀವಿ. ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತೈತಿ ರೆಸಿಪಿ. ಇಷ್ಟಾದ ಕೂಡಲೇ ನಾವು ಗ್ಯಾಸ್ ಆಫ್ ಮಾಡಿಬಿಡೋದ್ರಿ. ಗ್ಯಾಸ್ ಆಫ್ ಮಾಡಿ ಬಿಳಿ ಎಳ್ಳಿತ್ತಲ್ಲ, ಬಿಳಿ ಎಳ್ಳಿಗೆ ಹಾಕಿಬಿಡೋದ್ರಿ. ನೀವು ಕಾದ ಎಣ್ಣೆ ಒಳಗೆ ಹಾಕಿರಂದ್ರೆ ಎಳ್ಳ ಸಿಡಿತಾವ ನೋಡ್ರಿ, ಇಲ್ಲಿ ಸಿಡ್ಯಾಕತ್ತಾವ. ಆಮೇಲೆ ಹಸಿ ಖಾರ ರೆಡಿ ಮಾಡಿ ಇಟ್ಕೊಂಡಿದ್ವಿ, ಅದನ್ನು ಹಸಿ ಖಾರ ಈ ಎಣ್ಣೆಗೆ ಸೇರಿಸ್ಬಿಟ್ರೆ ಮುಗೀತ್ರಿ. ಈಗ ಒಂದು ಬಾಲ್ ಇಟ್ಕೊಂಡ ಆ ಬಾಲ್ ಒಳಗೆ ಮೊಸರು ಹಾಕಿ, ಮೊಸರು ಹೆಂಗಿರ್ಬೇಕಪ್ಪ ಅಂದ್ರೆ ಗಟ್ಟಿ ಮೊಸರು, ಕೆನೆ ಮೊಸರು ಇದ್ರೆ ಭಾಳ ಚಲೋ, ಮಸ್ತ್ ಟೇಸ್ಟ್ ಆಕೈತಿ. ಅದನ್ನು ಸ್ವಲ್ಪ ಗರ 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 ತಿರುಗಿಸಿ ಅದನ್ನು ಆ ಗಂಟು ಏನಿರ್ತಾವಲ್ಲ, ಗಟ್ಟಿ ಏನಿರ್ತೈತಲ್ಲ, ಅದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಂಬಿಡೋದ್ರಿ. ಈಗ ನಾವು ಅದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಸೇರ್ಸಾಕತ್ತೀವಿ. ಹಿಂಗೆ ಸೇರಿಸಿದ ನಂತರ ಮತ್ತೊಂದು ಸ್ವಲ್ಪ ಮಿಕ್ಸ್ ಮಾಡೋದ್ರಿ, ನಿಧಾನಕ್ಕೆ ಮಿಕ್ಸ್ ಮಾಡೋದ್ರಿ. ನೀವು ಸ್ಮ್ಯಾಶರ್ ತೊಗೊಂಡ ಅದನ್ನು ಸ್ಮ್ಯಾಶ್ ಮಾಡಿದ್ರಂದ್ರೆ ಮಜ್ಜಿಗೆ ಥರ ಆಗ್ತೈತಿ, ಈ ಅಡುಗೆಗೆ ರುಚಿ ಬರೋದಿಲ್ಲ. ಅದ್ರ ಸಲುವಾಗಿ ನಾವು ಚಮಚೆ ಸಹಾಯದಿಂದ ಮಾಡ್ಕೊಳಕತ್ತೀವಿ. ಈಗ ಅದಕ್ಕೆ ಪುಟಾಣಿ ಹಿಟ್ಟು ಬೆರ್ಸಾಕತ್ತೀವಿ ನೋಡ್ರಿ. ಪುಟಾಣಿ ಹಿಟ್ಟು ಹಾಕಿದ ಕೂಡಲೇನು ನಾವು ಇದೇ ಟೈಪ್ ತಿರುಗಿಸೋದ್ರಿ. ಪುಟಾಣಿ ಹಿಟ್ಟು ಕಂಪ್ಲೀಟ್ ಮೊಸರೊಳಗೆ ಅದೆಲ್ಲ ಮಿಕ್ಸ್ ಆಗ್ಬೇಕ್ರಿ. ಈಗ ನೋಡ್ರಿ, ಮೊಸರು ಪುಟಾಣಿ ಹಿಟ್ಟು ಎರಡೂ ಒಂದು ಜೀವ ಆಗಿಬಿಡ್ತದೆ.
ಮಿಕ್ಸಿಗೆ ಹಾಕಿ ನಾವು ಪುಟಾಣಿ ಸಣ್ಣ ಮಾಡ್ಕೊಂಡಿರ್ತೇವಲ್ಲ, ಅದನ್ನು ಇದಕ್ಕೆ ಹಾಕಿಬಿಡೋದ್ರಿ. ಮತ್ತೇನೂ ಭಾಳ ಇದಕ್ಕೆ ಕೆಲಸ ಇಲ್ಲ, ಈಸಿಯಾಗಿ ಮಾಡ್ಕೋಬೋದು. ಆ ಪುಟಾಣಿ ಹಿಟ್ಟು ಭಾಳ ನೀವು ಸಣ್ಣ ಮಾಡ್ಬೇಕಾಗಿಲ್ಲ, ಸ್ವಲ್ಪ ತರಿ ತರಿಯಾಗಿ ಅಥವಾ ಗರಿ ಗರಿಯಾಗಿ ಅಂತಾರಲ್ಲ, ಹಂಗೆ ಮಾಡ್ಕೊಂಡ್ರೆ ಸಾಕು. ಈಗ ನಾವು ಒಗ್ಗರಣೆ ಹಾಕಿದಂಥ ಮಸಾಲೆ ಏನಿತ್ತಲ್ಲ, ಆ ಮಸಾಲೆ ಇದಕ್ಕೆ ಸೇರಿಸ್ಬಿಡೋದು ನೋಡ್ರಿ. ಪ್ರಿಪ್ರೇಷನ್ ಎಷ್ಟು ಚಂದ ಬರಾಕತೈತೆ ನೋಡ್ರಿ ಅದು. ಆ ಮೊಸರು ಕಲರ್ ಬಂತು ಈಗ. ಇದನ್ನು ನೀವು ಚಪಾತಿ ಜೋಡಿ ತಿನ್ಬೋದು, ರೊಟ್ಟಿ ಜೋಡಿ ತಿನ್ಬೋದು, ಆಮೇಲೆ ಪೂರಿ ಜೊತೆ ಮಸ್ತ್ ಅಂದ್ರೆ ಮಸ್ತ್ ಕಾಂಬಿನೇಷನ್ ಆಕೈತಿ. ಇದನ್ನು ನಿಮ್ಮ ಮನೆಯೊಳಗೆ ತರಕಾರಿ ಇಲ್ದಾಗ ಇದನ್ನು ಮಾಡಿಬಿಡೋದ್ರಿ. ಒಂದು ಟೊಮೆಟೊ ನಾವು ಹೆರಿಚಿಟ್ಕೊಂಡಿದ್ದವಲ್ಲ, ಆ ಒಂದು ಹಸಿ ಟೊಮೆಟೊ ಹಸಿ ಟೊಮೆಟೊ ಇದಕ್ಕೆ ಬೆರೆಸಿ, ಆಮೇಲೆ ಸ್ವಲ್ಪ ಕೊತ್ತಂಬರಿನೂ ಅದಕ್ಕೆ ಬೆರೆಸಿ ಮಿಕ್ಸ್ ಮಾಡಿಬಿಟ್ರೆ ನಮ್ಮದು ಮೊಸರು ಕೋಸಂಬರಿ ಅಥವಾ ಟೊಮೆಟೊ ಕೋಸಂಬರಿ ರೆಡಿ ಆಯ್ತು ನೋಡ್ರಿ. ನಮ್ಮ ಅಜ್ಜಿ ಮಾಡಿ ಕೊಡ್ತಿದ್ದಳ್ರಿ ಇದನ್ನು. ಸಂತೆ ದಿವಸ ನಾವು ಟೊಮೆಟೊ ತೊಗೊಂಬರ್ತಿದ್ವಿ, ಅದನ್ನು ಮಾಡಿ ಕೊಡ್ತಿದ್ದಳು. ಈಗ ನಾವು ಸರ್ವಿಂಗ್ ಬೌಲ್ ಒಳಗೆ ಸರ್ವ್ ಮಾಡ್ಕೊಳಕತ್ತಿದ್ದೀವಿ ನೋಡ್ರಿ. ಮೊಸರ ಗಟ್ಟಿ ಗಟ್ಟಿ ಬಂದೈತದ, ಮಸಾಲೆ ವಾಸನೆನೂ ಮಸ್ತ್ ಪರಿಮಳ ಹೊಡ್ಯಾಕತ್ತೈತಿ. ಈಗ ನಾವು ಇದನ್ನು ರುಚಿ ನೋಡ್ತೀವಿ, ನೀವು ಮಾಡಿರಿ, ರುಚಿ ನೋಡ್ರಿ. ಮತ್ತು ನಮ್ಮ ವಿಡಿಯೋಗಳು ಹೆಂಗೆ ಬರತ್ತಾವ ಅಂತೇಳಿ ಕಾಮೆಂಟ್ ಒಳಗೆ ತಿಳಿಸೋದ ಮರಿಬೇಡ್ರಿ. ಈ ರೆಸಿಪಿ ಭಾಳ ಸುಲಭವಾಗಿ, ಸರಳವಾಗಿ, ಅತಿ ರುಚಿಯಾಗಿ ಬರುವಂಥ ರೆಸಿಪಿ ಐತಿ. ವಿಡಿಯೋ ನೋಡಿದ ಕೂಡಲೇ ಮಾಡ್ತೀರಂತ ತಿಳಿದನು. ಇಲ್ಲಿ ತನಕ ವಿಡಿಯೋ ನೋಡಿದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಈಗ ನಾವು ಗಾರ್ನಿಷಿಂಗ ಸ್ವಲ್ಪ ಕೊತ್ತಂಬರಿ ಹಾಕಿ ಮಾಡಕತ್ತಿದ್ದೀವಿ, ನೀವು ಮಾಡಿರಿ. ನಮಸ್ಕಾರ.